Hi, good morning leaders. ಇವತ್ತು ಪ್ರಕಾಶ್ ಹಂಜಿ ಫ್ರಮ್ ಮಲೆಂಪುರ್ ಇವರು ತಮ್ಮ ಅರಿಶಿನ ತೋಟಕ್ಕೆ ಆ, ಒಂದು ಪ್ರಾಡಕ್ಟನ್ನು ಹಾಕ್ತಾ ಇದ್ದಾರೆ. ಲಿಫ್ ಕ್ಲಿಯರ್ ಮತ್ತು ಸ್ಪ್ರೇ ಮ್ಯಾಜಿಕ್ ಹಾಕ್ತಾ ಇದ್ದಾರೆ. ವಿತ್ ನಿಮಗೆ ನೋಡ್ತಾ ಇರ್ಬೋದು, ಲೈವ್ ವಿಡಿಯೋದಲ್ಲಿ ಇವರು ಒಂದು ಸ್ಪ್ರೇನು ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ಈ ಥರ ಒಂದು ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿಕ್ಕೆ ಇವತ್ತು ನಮ್ಮ ರೈತರು ಮುಂದಾಗ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಸೊ ಯಾವ ಥರ ಸ್- ಒಂದು ಸ್ಪ್ರೇ ಮಾಡ್ತಾರೆ ನೋಡಿ. ಯಾಕಂದರೆ ಇದು ಫಂಗಸ್ ಅಟ್ಯಾಕ್ ಆದಾಗ ಈ ಒಂದು ಸ್ಪ್ರೇ ಮಾಡಬೇಕು. ಆಲ್ರೆಡಿ ಒಂದು ಸಾಯಿಲ್ ಕೇರ್ ಮತ್ತು ಇದು ಎರಡನೇ ಪ್ರಾಡಕ್ಟನ್ನು ಕೊಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಎಲ್ಲರೂ ಪ್ರಾಡಕ್ಟನ್ನು ಯೂಸ್ ಮಾಡಿ, ಆ, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ. ವಿಷಮುಕ್ತ ಭಾರತವನ್ನಾಗಿ ಮಾಡೋದಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸಿ. ಇವತ್ತು ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸಿ ಸೊ ವಿಷಮುಕ್ತವನ್ನಾಗಿ ಮಾಡೋಣ ಅಂತ ಹೇಳ್ತಾ, ಆ, ಈ ಒಂದು ಪ್ರಾಡಕ್ಟನ್ನು ಎಲ್ಲ ರೈತರು ಉಪಯೋಗ ಮಾಡಿ ಅಂತ ಹೇಳ್ತಾ, ಈ ಅಡಿ ಮೂಲಕ ನಾನೆಲ್ಲರ ನನ್ನ ಪ್ರೀತಿಯ ರೈತರಿಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡಿ, ಉಪಯೋಗ ಮಾಡಿ. ಎಲ್ಲರಿಗೂ thank you very much. Thank you all leaders and thank you all.